ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮೂರ ಕಡೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಮಾಡ್ತೀವಿ ನಾವು. ಅಂದ್ರೆ ಅದಕ್ಕೆ ನಾವು ಮಣ್ಣಿನಿಂದ ಬಸವಣ್ಣನ ಮಾಡಿ, ಅಂದ್ರೆ ಎತ್ತುಗಳನ್ನು ಮಾಡಿ, ಗದ್ಗೆ ಮೇಲೆ ಇಟ್ಟು ಪೂಜೆ ಮಾಡಿ, ಅಡುಗೆ ಎಲ್ಲ ಮಾಡಿ ನೈವೇದ್ಯ ಮಾಡ್ತೀವಿ. ಮತ್ತು ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ ಹಂಗೆ ಬಸವಣ್ಣಗೆ ಕೋಡ್ಬಳೆ ಮಾಡಿರ್ತೀವಿ ನಾವು ಇವತ್ತು. ಏನಾದರೂ ಸ್ವೀಟ್ ಮಾಡ್ತೀವಿ, ಕೋಡ್ಬಳೆ ಮಾಡ್ತೀವಿ. ನೋಡ್ರಿ ಇಲ್ಲಿ ನಮ್ಮ ಯಜಮಾನ್ರು ರೆಡಿ ಮಾಡತ್ತಾರ ಬಸವಣ್ಣನ. ಒಂದೇ ಬಸವಣ್ಣ ರೆಡಿ ಆಗೈತಿ ಈಗ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೊಂದು ಫುಲ್ ರೆಡಿ ಆದಮೇಲೆ ನಾನು ತೋರಿಸ್ತೇನೆ ನಿಮಗೆ.
ಇನ್ನೊಂದಲ್ವೇ ಗ್ವಾದ್ಲಿ?
ಗ್ವಾದ್ಲಿ ಎಲ್ಲಾನು ಮಾಡ್ಬೇಕಲ್ಲ, ಎಲ್ಲ ಮಾಡಿಂದ.
ಮಂಡಕ್ಕಿನ ಅಮಾಸೆ.
ಮಂಡಕ್ಕಿನ ಅಮಾವಾಸ್ಯೆ ಅಲ್ಲ, ಮಣ್ಣೆತ್ತಿನ ಅಮಾವಾಸ್ಯೆ. ಏ ಹೇಳ, ನೀ ಯಾಕೆ ಮಕ್ಕೊಂಡು?
ಸೊಳ್ಳೆ ಕಡೆ.
ಹಾಂ, ಮೂರು ಸಂಜಿಲ್ಲ ಪೂಜೆ ಮಾಡ್ಬೇಕು ಕೇಳ ಮೇಲೆ.
ನೋಡಿ, ಗಾದ್ರಿದೆ ಎಷ್ಟಿದೆ.
ಗಾದ್ರೆ ಹತ್ರ ಸೊಳ್ಳಿ ಬತ್ತಿ ಇದು ಹಚ್ಬೇಕು, ಹೊಗಿ ಹಾಕು.
ಅಕ್ಕಿ ಹಚ್ಬೇಕು.
ಸೊಳ್ಳಿ ಬತ್ತಿ, ಸೊಳ್ಳಿ
ಇವು ಲೇಟ್ ಆಕತ್ ದೊಡ್ಡ ಮಾಡಕ್.
ಆಲ್ ಔಟ್.
ಅದ್ರಾಗ ಎಲ್ಲ.
ಅಲ್ಲ, ಇದು ಇದ್ರ ಮ್ಯಾಗ ಏನೈತಲ್ಲ ಹೆಸರು? ಸೈಮ್ಯಾಕ್ಸ್.
ಒಳಗೈತೆ ಲೈಟ್.
ಸೈಮ್ಯಾಕ್ಸ್ ಅಂತ ನೋಡಿದ್. ಇದಕ್ಕೆ ಹಲ್ಲಿ ಪಲ್ಲಿ ಎಲ್ಲ ಹೊಕ್ಕವಂತ ಕೊಟ್ಟು ಹೋಗ್ಯಾಳಕ್ಕಿ, ಏನು ಮಾಡ್ತಾರೋ ಗೊತ್ತಿಲ್ಲ.
ಆವೆ.
ಹಾಂ.
ಇಲ್ಲಿ ಒಳಗೈತೆ ಲೈಟ್ ಅದು.
ಅದ್ರೊಳಗೆ ಐತೆ.
ಏನು ಕಾಣನ ಹೆಸರು ಬೇಳೆ.
ಉದ್ದಿನ ಬೇಳೆ.
ತುಂಬ ತುಂಬ್ಕೊಂಡ್ಬರ್ಬೇಕಿಲ್ಲ ಕಂಠದ ಮಟ್ಟ ನೀರೇ ಸ್ವಲ್ಪ ತೆಗಿಯೋದಾಗ.
ಹೊರಗೆ ಚೆಲ್ಬೇಕು ಒಂದು ಸ್ವಲ್ಪ. ಓ, ದೊಡ್ಡ ಕತಿ ನಿಂದು.
ಅಂದ್ರೆ ನಾ ಬೆಳಗ್ಗೆ ನೀರು ಜಾಸ್ತಿ ಹಾಕೋದು.
ನೋಡ್ರಿ, ಅವರು ಬಸವಣ್ಣ ರೆಡಿ ಆಗೋ ಮಟ್ಟ ಅಂದ್ರೆ ನಾನಿಲ್ಲಿ ಪಾಯಸ ಮಾಡೋಕ್ಕೆ ಕುಕ್ಕರ್ನಾಗ ಬ್ಯಾಳೆ ರೆಡಿ ಮಾಡ್ಕೊಂಡೇನಿ. ಹಸಿ ಕಡ್ಲೆ ಬೇಳೆ ಹಾಕೇನಿ ನಾನು. ಹಂಗೆ ಇಲ್ಲೇ ಹೀರೆಕಾಯಿ ಪಲ್ಯ ರೆಡಿ ಮಾಡ್ಕೊಳತ್ತೀನಿ. ಹೀರೆಕಾಯಿ ಪಲ್ಯ, ಕಡಲೆಬೇಳೆ ಪಾಯಸ. ಮತ್ತು ಇಲ್ಲಿ ನಾನು ರೈಸ್ ಮಾಡಿಟ್ಟಿದ್ದೀನಿ ರೀ. ಈಗ ರೈಸ್ ಯಾಕೆ ಇಷ್ಟೊಂದಂದ್ರೆ, ನಾವು ನೈವೇದ್ಯ ಮಾಡಿ ಇವಾಗ ಒಂದು ಸ್ವಲ್ಪ ಜನನ ಊಟಕ್ಕೆ ಕರಿಬೇಕು ಅಂದ್ಕೊಂಡೇನಿ. ಹಾಗಾಗಿ ಸ್ವಲ್ಪ ಅಡುಗೆನೇ ಎಕ್ಸ್ಟ್ರಾ ಮಾಡ್ಕೊಂಡೇನಿ ನಾನು. ಇನ್ನೂ ಅಡುಗೆ ಕಂಪ್ಲೀಟ್ ಆಗಿಲ್ಲ. ಇವಾಗ ಬೇಳೆ ಕುದ್ದಾವನ್ನ ನೋಡಿಬಿಟ್ಟು ಪಾಯಸ ಮಾಡಿ, ಆಮೇಲೆ ಇನ್ನೂ ಏನು ಮಾಡ್ಬೇಕು, ಸಾಂಬಾರು ಮಾಡಬೇಕು, ಸಂಡ್ಗಿ ಮೆಣಸಿನ್ಕಾಯಿ ಕರಿಬೇಕು.
ಆಮೇಲೆ ಹಂಗೆ ಇವತ್ತು ನಮ್ಮ ಆರಾಧ್ಯ ದೈವ, ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ನನ್ನ ಆರಾಧ್ಯ ದೈವನು ಶಿವ, ಬಟ್ ಇವನು ಗುಬ್ಬಿ ನಂಜುಂಡೇಶ್ವರ. ಶಿವ ಪರಶಿವ ಎಲ್ಲ ಒಂದೇ ಅಂತ ನನ್ನ ಅಭಿಪ್ರಾಯ. ಅವರ ಇವತ್ತು 48ನೇ ಪುಣ್ಯತಿಥಿ ಐತಿ ಇವರದು, ಅವತ್ತವ್ರದ್ದು. ಆ ಪೂಜೆನೂ ಕೂಡ ನಾವು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಮಾಡಿ ನೈವೇದ್ಯ ಆದಮೇಲೆ ಊಟ ಅದು ಮಾಡೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ಅಡುಗೆ ಕಂಪ್ಲೀಟ್ ಆದಮೇಲೆ ನಾನು ವಿಡಿಯೋನ ಮುಂದುವರಿಸ್ತೀನಿ. ಸಂಡಿಗೆ ಅಂತ ಕರಿತೀವಿ ಈಗ. ಸಂಡಿಗೆ ಕರೆದು ಮೆಣಸಿನ್ಕಾಯಿ ಕರಿಬೇಕು.
ಕರೀಲ್ ಬಾ ಅವನು.
ನಮ್ಮ ಯಾಕೆ ಬಸವಣ್ಣನ ಮಾಡಿ ಕಟ್ಟಿಲ್ಲ ಅಂತ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಅಡುಗೆ ಆಯಿತು. ಲಾಸ್ಟಲ್ಲಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ಪಾಯಸಕ್ಕೆ ಸೇರಿಸ್ಕೊಂಬಿಟ್ರೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ನೋಡ್ರಿ, ಇಲ್ಲಿ ನಾನೀಗ ಗೋಡಂಬಿನ ಸ್ವಲ್ಪ ಸಣ್ಣದಾಗಿ ಮುರಿದಿಟ್ಕೊಂಡಿದ್ದೆ. ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡಿ ಈಗ ನಾನು ಪಾಯಸಕ್ಕೆ ಸೇರಿಸ್ಕೊಂಡ್ಬಿಟ್ಟೆ ಇದನ್ನು. ನೋಡಿರಿ, ಇವಾಗ ಪಾಯಸ ಕಂಪ್ಲೀಟ್ ಆಯ್ತು. ಇದಕ್ಕೆ ಹಾಕಿ ಚೆಂದಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈಗ ಮಿಕ್ಸ್ ಮಾಡಿ ಆದಮೇಲೆ ನೋಡ್ರಿ, ಎಷ್ಟು ಕಡಲೆಬೇಳೆ ಹುಗ್ಗಿ ಮಾಡೀನಿ ನಾನು, ಅಷ್ಟು ಸೇಲಕತ್ತಿಲ್ಲ ನನಗಂತ ಡೌಂಟೆ. ನೋಡೋಣ. ಇವರೇ ನೋಡ್ರಿ ಶ್ರೀ ಗುಬ್ಬಿ ನಂಜುಂಡೇಶ್ವರ ಸ್ವಾಮಿ. ಚಿಕ್ಕ ಫೋಟೋ ಐತದು, ಹಾಗಾಗಿ ಅಷ್ಟು ಕ್ಲಿಯರ್ ಆಗಿಲ್ಲ. ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಕೋಬೋದು ನೋಡಿ ಫ್ರೆಂಡ್ಸ್.
ಇಲ್ಲೇ ಆಡ್ತಾರ, ನಮ್ಮನ್ಯಾಗ ಆಡ್ತಾರ.
ಅದ್ರಾಗ ಏನಾಯ್ತು, ಇಲ್ಲೊಂದು ಕಾರ್ ಗಾಡಿ ಬಿತ್ತು.
ಹಾ, ಮತ್ತ
ಅಲ್ಲಿ ಬಾಗಿಲು ಒಂದು ಭಾಳ ಬಿಟ್ಟದ.
ಈಗ ಎಲೆಕ್ಷನ್ ಅಲ್ಲ, ಎಲೆಕ್ಷನ್
ಅಲ್ಲ,
ಹೋಗ್ತಾರ.
ನನಗೆ ಯಾವ ಅಂತೇಳಿ ನನ್ನ ಆಗ್ತದೆ.
ಇನ್ನೊಂದ್ 15 ದಿನ, 15 ದಿನ.
ನೋಡ್ರಪ್ಪ, ಕೆಲ್ಲೆ ಚಪ್ಪಲು ಸಮೇತ ಬಿಟ್ಟು ಬಂದಾಳ.
ನೋಡಿ, ಈಗ ಎಲ್ಲರೂ ಮಂಗಳಾರತಿ ಮಾಡ್ತಾ ಇದ್ದೀವಿ.
ಬರ್ಲಿ.
ಹೇಳಿ ಅಮ್ಮ, ಇದು ಹೇಳಿ ಹಾಡಂತ.
ಹೇಳ್ರಿ ಹೇಳ್ರಿ ಒಂದು ಬಾಯಿ ಅಂಬ ಈಗಿನ.
ನೀನ ಹೇಳ, ಯಾರು ಹೇಳತ್ತಿ.
ಹೇಳ್ತಾಳ ಆಕಿ. ಅವ್ರ ಅಮ್ಮನ ಎಂತ ಚಂದ ಹೇಳ್ತಾಳೆ.
ಏ, ನಮ್ಮಮ್ಮ ಕಲ್ಸಿಲ್ಲ. ನೀನ್ ಹೇಳತ್ತಿ, ನೀನ್ ಹೇಳಿ, ಈಗ ನಾ ಮುಂದೆ ಹೇಳ್ತೀನಿ. ಹೇಳತ್ತಿ.
ಆಕಿ ನಾ ಹೇಳಿದ್ರೆ ಆಕಿ ಮುಂದೆ ಹೇಳ್ತಾಳ.
ಹಾ, ಈಗ ಹೇಳ್ಕೊಡ್ರಿ, ನಾವು ಹೇಳ್ತೀವಿ.
ನನಗೂ ಬರ್ತದ ಬಿಡ ಇವ. ನಾನು ಅದೇ ಹೇಳ್ಬೇಕಕ್ಕ ನೀನ. ನಮ್ಮಮ್ಮ ಅಂತ ಕಡೆ ಹಾಡು ಹೇಳ್ತಿದ್ದವು ಅಂತ ನಾವು.
ಅಲ್ಲ, ನಮ್ಮ ಬಸವ.
ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಪರಿವಾರವೇಕೆ? ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಲೆ ಇಟ್ಟರು, ಮಾಣಿಕ್ಯ ಕೊಟ್ಟರು ಮರದಡಿಲೆ ಇಟ್ಟರು, ನಿನ್ನ ಮರೆತು ನಾ ಬಾಳಲಾರೆ, ನಿನ್ನ ಮರೆತು ನಾ ಬಾಳಲಾರೆ. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಚಪಾತಿ ಬಿಡಿ ಹೇಳಿ.
ನಿಮ್ಮ ಶಾಲೆ
ನೀನು ಹೇಳಂಗಾರ.
ಇದು ಹಾಡದೆ.
ಆಗಲ್ಲ ಹೇಳಿದ್ದು.
ಈ ಸಲ ಆಕಿ ಹಾಡು ಹೇಳಿ ಸೆಕೆಂಡ್ ಪ್ರೈಸ್ ತಗೊಂಡ ತಾಲೂಕ್ ಮಟ್ಟದಾಗ.
ಏನು ಒಂದು ಆಗ್ತಿ ಬಿಡ, ಚಲೋ.
ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ ಶುಂಭಾನಿ ಶುಂಭರ ಸಂವರಿಗೆ ಶಂಭವಿಗೆ. ಕುಂಭ ಕುಚ ಜಗದಾಂಬೆ ನಿನ ಪದ ನಂಬಿಕೊಂಡೆನು ನರಸರೇಣುಗೆ. ಕುಂಭ ಕುಚ ಜಗದಾಂಬೆ ನಿನ ಪದ ನಂಬಿಕೊಂಡೆನು ನರಸರೇಣುಗೆ. ಅಂಬುಕೇಶನ ರಾಣಿ ಶರಣರ ಬಿಂಬದ ನೆಲೆದಾಡು ಜನನಿಗೆ. ಅಂಬಾಗಾರುತಿಯನ್ನು ದೇವಿ ಗಾರುತಿಯನ್ನು ರಂಬೇರು ಬೆಳಗಿರಿ ಶುಂಭಾನೆ ಶುಂಭರ ಸಂವರಿಗೆ ಶಾಂಭವಿಗೆ. ಕೆಟ್ಟ ರಾಕ್ಷಸರನ್ನು ಕೆಟ್ಟ ರಾಕ್ಷಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟ ತ್ರಿಪುರ ಗೆದ್ದ ಚಾಮುಂಡಿಗೆ ಶಂಕರಿಗೆ. ಹಿಂಡು ದೈತರನೆಲ್ಲ ಹಿಂಡ ದೈತರನೆಲ್ಲ ಚಂಡಾಡಿ ಕೊರಳೋಳು ರುಂಡ ಮಾಲೆಯ ಧರಿಸಿದ ಚಾಮುಂಡಿಗೆ ಶಂಕರಿಗೆ. ಮಟ್ಟ ಮಹಿಷನ ಹೊಟ್ಟೆ ಒಯ್ಯದು ಬೆಟ್ಟ ಕೊಳ್ಳಕ್ಕೆ ಎಳೆದ ರೇಣುಕೆ. ಕೆಟ್ಟ ಮಹಿಷನ ಹೊಟ್ಟೆ ಒಯ್ಯದು ಬೆಟ್ಟ ಕೊಳ್ಳಕ್ಕೆ ಎಳೆದ ರೇಣುಕೆ. ಸೃಷ್ಟ ಪಟ್ಟಾದ ಬ್ರಹ್ಮನ ಶಿರವ ಹರಿಸಿ ಪರಮ ಪಾರ್ವತಿಗೆ. ಅಂಬಾಗಾರುತಿಯನ್ನು ದೇವಿ ಗಾರುತಿಯನ್ನು ರಂಬೇರು ಬೆಳಗಿರಿ ಶುಂಭಾನೆ ಶುಂಭರ ಸಂವರಿಗೆ ಶಾಂಭವಿಗೆ. ಮಂಡಲಾದಿ ಮೆರೆಯುವಂತ ಬಂಡರನ್ನು ತುಂಡು ಮಾಡಿ, ಮಂಡಲಾದಿ ಮೆರೆಯುವಂತ ಬಂಡರನ್ನು ತುಂಡ ಮಾಡಿ, ಕುಂಬೆಳೆ ಶಿಶುನಾಳ ದೇಶನ ಕಂಡೆ ನಿಮ್ಮಯ ಪಾದ ನೇತ್ರದಲ್ಲಿ. ಅಂಬಾಗಾರುತಿಯನ್ನು ದೇವಿ ಗಾರುತಿಯನ್ನು ರಂಬೇರು ಬೆಳಗಿರಿ ಶುಂಭಾನೆ ಶುಂಭರ ಸಂವರಿಗೆ ಶಾಂಭವಿಗೆ.
ಅಕ್ಕಿ ಕಾಳು ಕೊಡೋಣ ಎಲ್ಲರಿಗೆ. ಆ ಎಡಿ ಇತ್ತ ಇಟ್ಟ.
ನೋಡಿ ಫ್ರೆಂಡ್ಸ್, ನಾವಿಲ್ಲೇ ಮಂಗಳಾರತಿ ಪದ ಹಾಡಿ ಮುಗಿಸಿದ್ವಿ. ನಾವು ಹಳ್ಳಿ ಕಡೆಗೆ ರೂಢಿಯಾಗಿ ಯಾವ ಥರ ಪದಾನ ಹೇಳ್ತೀವಿ ಆ ರೀತಿ ಒಳಗೆ ಹೇಳಿದ್ದೀವಿ. ಬರವಣಿಗೆಯಲ್ಲೇ ಈ ಹಾಡುಗಳು ಬೇರೆ ಥರನೇ ಇರ್ತವೆ. ನಾವು ರೂಢಿಲಿ ಹಾಡೋದೇ ಬೇರೆ ಥರ ಹಾಡ್ತೀವಿ. ಹಾಗಾಗಿ ಯಾರೂ ಅನ್ಯತಾ ಭಾವಿಸಬಾರ್ದು.
ಜಾಗಂ ಜ್ಯೋತಿ ಅಂತ ಇದನ್ನ ಹೇಳ ಈ ಇದು ಹಾಡ ಬರಂಗಿಲ್ಲ.
ಇಲ್ಲೇ ಒಬ್ರಿಗೊಬ್ರು ನೀ ಹಾಡು ನೀ ಹಾಡು ಅಂತ ಪೋರ್ಸ್ ಮಾಡತ್ತಾರ, ಆದರೆ ಯಾರೊಬ್ಬರು ಹಾಡತ್ತಿಲ್ಲ.
ಗಣಪನ ಹಬ್ಬದಾಗ ಒಂದ್ ದಿನ ಮಂಗಳ ಹೇಳಂಗಿಲ್ಲ, ಸುಮ್ಮನೆ ನಿಂತು ಬಿಡ್ತಾವ.
ಆ ಹೇಳೋದ ಒಂದು ತಾಸಿಂದ ಐತೆ ಅದು ಮಂಗಳಾರತಿ ಹೇಳಕ್ಕೆ.
ಯಾವ ಹೇಳಿದ್ದೆಪ್ಪ?
ಅದ್ ದೇವ್ರಿಗೆ 2 ತಾಸು ಬೇಕಾಗೈತಿ.
ನಾಟಕ ಐತಿದ್ವಲ್ಲ.
ಯಾವ ಹೇಳಿದ್ದ?
ಹೇಳೋದು ಅದು ಹಂಗಾಗಿ ಹೇಳಿಲ್ಲ.
ಯಾರ್ದು? ಉಳಪ್ಪನ.
ಅದಾದಮೇಲೆ ಇಲ್ಲಿ ನಮ್ಮ ಮನೆಯವರು ಸಮ್ಮೇಳ ಬರ್ಸಾತ್ತಾರ, ನಮ್ಮ ತಮ್ಮನವರು ಸೇರಿ. ಸಮ್ಮೇಳದ ನಾದ ಅಂದ್ರೆ ನಮ್ಮ ವೀರಭದ್ರ ಸ್ವಾಮಿಗೆ ಅಷ್ಟೇ ಅಲ್ಲ, ನಮ್ಮ ಗುಬ್ಬಿ ನಂಜುಂಡೇಶ್ವರ ಸ್ವಾಮಿಯವ್ರಿಗೂ ಕೂಡ ತುಂಬಾ ಪ್ರಿಯವಾದಂಥ ವಾದ್ಯ ಅದು. ಸಮ್ಮೇಳನ ನುಡಿಸ್ತಾರೆ. ವರ್ಷಕ್ಕೊಂದ್ಸರಿ ಜಾತ್ರೆ ಸಮಯದಲ್ಲಿ ಅವರ ತೇರು ಎಳೆಯುವಾಗ ತೇರು ಮುಂದ್ಗಡೆ ಸಮ್ಮೇಳ ಶಬ್ದ ಮಾಡಿಕೊಂಡೆ ಅವರು ಗುಂಗುಳ ಮುಖಾಂತರ ತೇರನ್ನು ಎಳಿತಾರೆ ಫ್ರೆಂಡ್ಸ್. ಅಲ್ಲಿ ಕೂಡ ಹೊಂಕಣ ಶ್ರೀ ಕ್ಷೇತ್ರದೊಳಗೆ ನಾನು ಈ ಸರಿ ಜಾತ್ರೆಗೆ ಹೋದರೆ ಅಲ್ಲಿನ ವಿಡಿಯೋನು ಖಂಡಿತವಾಗ್ಲೂ ಹಾಕ್ತೀನಿ. ನಿನ್ನೆನೇ ಹೋಗಬೇಕು ಅಂತ ಟ್ರೈ ಮಾಡಿದ್ವಿ, ಬಟ್ ಮನೆಯಲ್ಲಿ ಪೂಜೆ ಮಾಡಬೇಕಾದ ಕಾರಣ ಹೋಗಲಿಲ್ಲ, ಇಲ್ಲೇ ಮನೆಯಲ್ಲೇ ಮಾಡಿದ್ವಿ. ನಿನ್ನೆ ಕೂಡ ಅಲ್ಲಿ ತುಂಬ ಅದ್ಧೂರಿಯಾಗಿ ಪೂಜೆ ಎಲ್ಲ ಮಾಡಿದರು. ಅಲ್ಲಿ ಯಾವ ರೀತಿ ಐತಿ ಅಂತ, ಅಲ್ಲಿ ಮಠದೊಳಗೆ ಅವ್ರಿಗೆ ಗುಬ್ಬಿ ಅಜ್ಜರಿಗೆ ಯಾವ ರೀತಿ ಅಲಂಕಾರ ಮಾಡಿದರು, ಯಾವ ರೀತಿ ಪೂಜೆ ಮಾಡಿದ್ರು ಅನ್ನೋದನ್ನು ನಾನಿಲ್ಲಿ ಮುಂದೆ ಫೋಟೋದಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ನಮ್ಮ ಅಜ್ಜನಿಗೆ.
ರೇಖಾ ಹೋದ್ಲು.
ರೇಖಾ, ನಾನು ಪೂಜೆ ಕೊಡ್ತಾನೆ ಊಟಕ್ಕೆ ಬಂದೇವಿ ನಾವು ಅಂದ್ರೆ.
ಅದ ಊಟ ಮಾಡ್ಬಂದ ಅಂತ. ಹೌದು, ರೇಖಾ ಹೋತು.
ಹಂಗಂದ್ರೆ
ಉಂಡು ಬೆಳಗಾಕತ್ತಿದ್ಲಂತ.
ತಡಿ ಹೋಗಿ ಅಂತ ಊಟ ಮತ್ತೆ ನೀನು ಬ್ಯಾರೇನ ದೂರ ಐತಲ್ಲ ಎಲ್ಲರಿಗಿಂತ ಮನಿ.
ಉಂಡಲ್ ಕೂಟ.
ನಾವು ಏನ್ ಹೇಳಿದ್ವಿ?
ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ?
ನಾ ಏನ್ ಹೇಳಿದ್ನಿ ಹೇಳ? ಆ ಶೃಂಗಾರ ಮಾಡ್ಲಿ ಅವು.
ಬಾ ಬರೋ. ನೀನು ಹೋಗಿದ್ದೀನ?
ಕಳ್ಸ.
ಆ ಹೊರಗೆ ಅಜ್ಜಪ್ಪ ನಿಂತಿದ್ಲ, ನೀವು ಬಂದಿಲ್ಲ.
ಕೈಯಾರ ತಕೊಂಡಾಗ ಹೋಗೋಣ.
ಇವ ದೊಡ್ಡಪ್ಪನ್ ಕರ್ಕೊಂಡ್.
ಪ್ರಸಾದ್ ತಗೊಂಡಿಟ್ಟ.
ಹೋಗಿ ಟೈಮ್ ಬಾ, ಇಲ್ಲೇ ಬರ್ತಾರ.
ಯಾರು ಕುಂತಾರ ಆಡಾಕ್ ಕುಂತಾರ ಅವ್ರು. ಇವ್ರು ಉಂಡು ಮನೆಗೆ ಹೋಗಾರ ಹೋಗಿ.
ಮತ್ತೆ ಅವ್ರು ಬಿಟ್ಟು ಗಿಟ್ಟು ಹೋಗಿದ್ರ.
ಸ್ವಲ್ಪ ತೀರ್ಬೇಕು ಪ್ರಸಾದ.
ಪ್ರಸಾದ ತಗೊಂಡ್ ಬಂದು.
ಬಸಪ್ಪ, ಅವ್ರು ಹೋಗಿದ್ರಲ್ಲಿ ಹೋಗು.
ಯಾರು ಊಟ ಮಾಡಿ
ಹೋಗ್ಯಾರ?
ಯಾರು?
ಮತ್ತೆ ಹೇಳಕ್ಕಿಲ್ಲ ಅವ್ರಿಗೆ.
ಏನು ಊಟ ಮಾಡ್ತಾ ಅಂತದ.
ಮಾಡ್ಯಾರಂತ.
ಪ್ರಸಾದ್ ತಗೊಂಡಿಟ್ಟ.
ಇನ್ನು ಟೈಮ್ ಬಂದಿಲ್ಲ, ಆಗಲ್ಲ.
ಪ್ರಸಾದ್ ತಗೊಂಡಿಟ್ಟು ಹಂಗ ಹೋಗ್ಬಾರ್ದು.
ಕುಂದ್ರಿಕ.
ಕೈ ತಗೊಂಡ್
ಇಲ್ಲೇ ತಗೊಂಡ್ಬರ್ತೀನಿ ಒಳಗೆ.
ಇಲ್ಲದ ನೀರು.
ಹ್ಞೂ, ಅದಾವ ಹೋಗಲ್ಲಿ. ಏ,
ಏ ಒಂದಿಟ್ಟ ಸಾವನ್ ಮಾಡ ಮಾಡ.
ಏ ಏ, ಹಿಡಿಬೇಡ ಸುಮ್ಮನೆ, ವಿಡಿಯೋ ಮಾಡ್ಕೋದತ್ತೆಲ್ಲ.
ಬೊಗ್ಗಾಪುರ ಅಂತ ನೋಡ.
ನೆಟ್ಟನಿಲ್ರಿ.
ಗೊಬ್ಬರ ಗೊಬ್ಬರ ಹಾಕಂದ್ರೆ ನಿನ್ನೆ ಹಿಂಗಾಗೈತೆ ನನ್ನ ಕಾಲು ಬೊಗ್ಗಾಪುರ ಅಂದಂಗಾಗ್ಯಾವ.
ಕುಂದ್ರತಂತ ಮೂಲಿ ಕಡೆ.
ಏ ಕಾಲಾಗ.
ಇಲ್ಲಿ.
ಅಲ್ಲಿ ಬರ್ರಿ, ಹಾಕ್ಯಾರ ನೋಡ್ರಿ. ಇಲ್ಲಿ ಬಾ ಅಕ್ಕ, ಇಲ್ಲಿ ಬಾ ಇಲ್ಲಿ.
ಅಲ್ಲಿ ಗಂಡ್ ಮಕ್ಳು ಬರ್ತಾರ.
ಅಲ್ಲ, ಇಲ್ಲಿ ಬಾ ನೀನ. ಹಿಂಗ್ ಮಾರಿ ಮಾಡಿ.
ಈಕಿ.
ಅವ್ರು ಹೋದ್ರ ಗಂಡ್ಮಕ್ಳು.
ಹ್ಮ್,
ಪ್ರಮೋದ.
ಬಾರ ಕುಂದ್ರ ನೀವು.
ಯಾರು ಬರ್ತಾರೆ ನೋಡ್ರಿ, ಕೈ ಕಟ್ಟಾಕತ್ತ.
ಯಾವ?
ಏನಾತ್ ಬಾ.
ಬರ್ಸಾ ತಗೋರಿ.
ಹ್ಮ್.
ಏ ಬಾ, ಉಣ್ಬಾ ನಮ್ಮ.
ಕ್ಯಾಮ್ರಾದೊಳಗೆ ಎಲ್ಲ ಊಟದ್ದು ಫುಲ್ ಕ್ಲಿಯರ್ ಆಗಿ ಕವರ್ ಆಗತ್ತದ.
ಒಂದೊಂದ್ ಚಟ್ನಿ ತಗೋರಿ, ಒಂದೊಂದು ಇದನ್ನರ.
ಹೇಳುದ 6 ಮಂದಿಗೆ ಹೇಳೇನಂತ.
ಹಾಗಾಗಿ ಫುಲ್ ಹಾಲ್ನಾಗಿರೋದು ಏನು ಬಂದಿಲ್ಲ.
ಹಾ.
ಇವರೊಬ್ಬರೇ ಅಜ್ಜಿ ಬಂದಿದ್ದಾರೆ.
ಸಾಕು.
ಹೇಳಿ.
ಏ, ಇಟ್ಟಿಟ್ ನೀಡ್ಲೇಪ್ಪ ಚೂರ.
ಹೌದಾ?
ಆ.
ಅದಕ್ಕ ನೀ ಹೋಗ್ಬೇಡ, ಇಟ್ಟಿಟ್ಟ ನಿಲ್ಸ್ಕೊಂತಾರ ಅಂತ ಹೇಳಿದ್ ನಾನು.
ಹ್ಞೂ, ಇಟ್ಟಿಟ್ ನೀರ.
ಇಟ್ಟಿಟ್ಟನ ಮಾಡಿ ಬಂದಾಳ.
ಅಮಾಸಿ ಮಾಡಿ.
ನೀ ಶಾಂತ.
ನೀಡ್ ಇನ್ನೊಂದ್ ಚೂರ.
ಏ ಕೊಡ್ರಿ ರಮ್ಯ, ಕುಂದ್ರತಿ.
ಇಟ್ಟಿಟ್ ಇಟ್ಟಿಟ್ ನೀಡೈತಿ.
ಇಸ್ಕೋ ಮುತ್ತ.
ಸರಿ ಸಾಕು.
ಅವ್ರಂಗ ಹುಲ್ಲಲ್ದಾರಂಗ್ ಮಾಡ್ತೀವಿ.
ಹಲ್ಲು ಹೊಡ್ತಿರತೈತಿ ಅದಕ್ಕೆ.
ಎಲ್ಲಿ
ಏ ಕುಂದ್ರ ಸುಮ್ನ. ಉಂಡಿದ್ ಎಲ್ಲ ಆಗೈತ್ ಮನಿ ಮನಿಗೆ ಸುಮ್ನ.
ಅಲ್ಲ, ಉಂಟೆ ಬಿಡ ಉಣ್ಣಾಕ.
ಇವ ನೀಡ್ಯಾಡ್ಬೇ
ಯಾ, ಅದು ಇಟ್ಟಿಟ್ ನೀಡತ್ತೆ, ಜಗ್ ಇರೋದ್ರ ನೀಡಾಕ ಅಡ್ಡಾಡಕತ್ತಿ.
ನಾವು ಇಲ್ಲಿ ಈಗ ಬರ್ಲಿಲ್ಲ, ಉಣ್ಣಾಕ್ ಹೋಗಿದ್ವಿ.
ಒಂದ್ ಇಟ್ಟಿಟ್ಟ ಉಪ್ಪು ತುಪ್ಪ ಸಮೇತ ನೀಡಿದ್ರ.
ನೀನು ಕುಂದ್ರ ಮುತ್ತವ.
ಹಾ, ನಾವಲ್ವಾ, ನಾವು ಹೊತ್ತಾಗಿ ನಾಷ್ಟ ಮಾಡೇವಿ. ನಮ್ಮ ಊಟ ಟೈಮ್ ಆಗಿಲ್ಲ ಇನ್ನು.
10ಕ್ಕೆ ನಾನು.
10:30ಗೆ.
ಅವಾಗ ಉಂಟು ನೀನು.
ಹಾ, ಇವ್ರದೊಂದು ಇದು ಕೆಟ್ಟತಿ ಎಷ್ಟಾಗೈತೆ ಟೈಮ್?
10 ಗಂಟೆ ಆಗಿದೆ.
ನಿಂತೈತ.
ಆಗೈತಿ, ಹತ್ತಾಗೈತಿ.
ಹಂಗಂದ್ರೆ ಇವತ್ತು ಊಟನ ಮಾಡಂಗಿಲ್ಲ ಅತ್ತಿ ನೀವು. ಮತ್ತ ಟೈಮ್ ಗಿಟ್ಟದ.
ಅಲ್ಲಿ ಗುರುಸ್ವಾಮಿ ಕುಂತಾನಂತ ಉಣ್ಣಾಕ್ ನಡಕ್ ದಾರಿ ನೋಡಾಕ.
ಯವ್ವ, ನೀವು ಉಣ್ಲಿಕ್ಕೆ ನಮ್ಮ ಮಾವಗಾರ ಇರ್ಪ.
ನಾ ಅಡಿಗೆ ಇಲ್ಲೇ ತಗೊಂಡ್ ಬರ್ತಿದ್ನ, ಒಟ್ರು ಇಲ್ಲೇ ಬಂದ ಬಿಟ್ರ ಹಿಂದಿಂದ್ರ.
ಮತ್ತೆ ಅಷ್ಟು ಮಾಡಿ ನೀ
ಇವ ಐತ್ ಬಿಡೇವ, ಎಲ್ಲಾರು ಹೇಳದಾರಲ್ಲ, ಉಂಡೆ ಉಂಡೆ ಅಂದ್ರು.
ನಮ್ಮ ಮನ್ಯಾಗ ಹಂಗ ಉಂಡಿದ್ ನೋಡಿ.
ಏ, ಅವ್ರಿಗೆ ಏನ್ ಬೇಕು ನೋಡ ನೀಡೆ.
ಅಡಿಗೆ
ನೋಡಿ.
ಮತ್ತೆ ಆಗಲ್ ಬೈಕ್ ತಗೊಂಬಂದ್ರ ಹೋದ್ರ ಅವ್ರು.
ಯಾರು
ಯಾರು ಮಂದಿ ಬಂದಿದ್ರು?
ಮುಂಜಾನೆ.
ಉಣ್ಣ ಅನ್ನ ಸರ್ ಉಣ್ಣ.
ಊಟ ಆಯ್ತು ಉಣ್ಣಾತಿದ್ದ.
ಕಾರ್ತಿಕ ಚಂದ ಕುಂದ್ರು.
ಚಲೋ ಕುದುರ.
ಅದು ವಾಚ್ ಹಿಡ್ಕೊಂತಾನವ ಹೆಂಗಾರ ಮಾಡಿದ್ರೆ. ನಿಮ್ ಸೋಜಿ ಮುಖಂಡರ್ನೆ.
ನೀನ್ ಸ್ಯಾಟ್ಗೆ.
ಬರೀ ಶಾಲಿಗೆ ತಿಂತೀನಿ.
ಬಾಯ್ ಇಟ್ಕೊಂತವ್ರ. ಅನ್ನ ಉಣ್ಸಕ್ಕೆ ನೋಡು.
ಅದು
ಹುಗ್ಗಿ ಉಣ್ತೀನಿ.
ಸ್ಯಾಂಡ್ಗಿ ಬರೀ ಸ್ಯಾಂಡ್ಗಿ ತಿಂದು ಹೊಟ್ಟೆ ನಿಂದು.
ಅವ್ರು ಹಂಗೆಲ್ಲ ಮಾಡಂಗಿಲ್ಲ ಗೊತ್ತಾಗಿಲ್ಲ.
ಚಂದ ಮಾಡ್ಯಾರ. ಈ ವರ್ಷ ಮಾಡ್ಯಾರ ಹೋದ ವರ್ಷ.
ಅವ್ರೆಲ್ಲ ಇದು ಇಲ್ಲ.
ನಾವು ಒಳಗೆ ಹೋಗ್ತಿದ್ದೆ ನಮ್ಮ ಬಾಸಿನ ದೊಡ್ಡ ಕೆಳಗೆ ಕರ್ಲಿರು ಬಂದು ಅದ ಮಾಡಿದ್ವಿ. ಹಂಗೆಲ್ಲ ಒಳಗೆ ಹೋಗಿಸ್ಬಿಡೋದು. ಬಾಯಿ ಕಿಟಕಿದ ರತ್ನವ ಗೌರವ ಇರವ. ನಾವು ಅಷ್ಟು ಕಾರ್ಯ ಮಾಡಿದಂಗೆ ಹಾನಿ ಮನ್ಯಾಗ ಆದ್ರೆ ನಾವು
ಅವ್ರ ಮನ್ಯಾಗ ನಾವು ಹೊರಗೆ ಹೋಗಿಲ್ಲ, ನಾವು ಅವ್ರ ಕೈ ಹಿಡಿಯೋಲ್ಲ, ಬಾಯಿ ಹಿಡಿಯೋಲ್ಲ.
ಈಗ ಮೂರು ಸಂಜೆಲೆ ಹೇಳಿ.
ಮತ್ತೆ ಉಂಡ ಉಂಟಾಗ್ತೇವೆ ಏನು?
ಮುಂಜಾನೆ ಊಟ ತಗೋ.
ಏನು ಉಂಡ್ರ ಉಂಡ ಉಂಡಿರ್ತಾನೆ ನೀ ಎಲ್ಲಾದ್ರ ಅದ.
ಶುಕ್ರವಾರ ಒಂದದ ಮನ್ಯಾಗ ಒಂದ ಬಿಡ್ಬೇಕು.
ಅಲ್ಲ, ಅಲ್ಲೇ ಉಂಡ್ ಬಂದ ಅದು ಎಲ್ಲಾದ್ರ ಅದ ಅದರಿಂದ ಇಲ್ಲಿ ಆದ್ರ ಅದ, ಅಲ್ಲೇ ಆದ್ರ ಅದು ಹೋದ್ರ ಮತ್ತೆ ಉಂಡ ಉಂಟಾನ ನಾ ಏನು ಇದು ಮಾಡೋದು?
ನಾನು ಕಡ್ಲಿ ಬೇಳೆ ಹಾಕಿ ಹುಗ್ಗಿ ಮಾಡಿ ಕಡುಬು ಮಾಡಾಕ ನಾ ವಾತಾಗಿತ್ತಂತೇಳಿ.
ಅಲ್ಲಿ ಹೊಲಕ್ಕೆ ಹೋಗ್ತಾನ. ಈ ವರ್ಷ ಮಾಡಾಕುಂತಿ ಏನಿಲ್ಲ, ಮತ್ತೇನ್ ಮಾಡ್ತೀವಿ?
ನಾನು ಕಡುಬು ಮಾಡ್ತಾನೆ. ನಮ್ಮ ಮನ್ಯಾಗ ನಾ ತಿನ್ನಂಗಿಲ್ಲ, ನೀ ತಿನ್ನಂಗಿಲ್ಲ, ಹೊಟ್ಟೆ ಹೊಸಾತಾವಂದ್ರು. ಮತ್ತೆ ಕಡುಬು ಮಾಡಿ ಹಂಗ ಹೋಯ್ತಾ ತಡಿ ಬಿಡ ಹುಗ್ಗಿ ಮಾಡ್ಬಿಟ್ಟೆ. ಆ?
ಈ ಅಜ್ಜಿಗೆ ಬರಕ ಈ ಅಜ್ಜಿಗೆ ಏನ್ ಗೊತ್ತ ನೀಡಿ ಶೇಂಗಾದ ಮೊದ್ಲು ಒಂದೇ.
ಶೇಂಗಾ ಮಾಡ್ಲಿ.
ಆ ಹುಗ್ಗಿ ಇರ್ಲಿಲ್ಲ.
ನಾವು ಈ ವರ್ಷ ಚಲೋ ಮಾಡಕ್ ಹಿಂಗೆ ಆಗೈತಿ.
ಈ ವರ್ಷ ಮಾಡಿದ್ದು ವರ್ಷ ಮಾಡ್ತಿದ್ದಿಲ್ಲ. ಎಷ್ಟ ಮಾಡಿರ್ತೀವಿ ಎಷ್ಟು ಚಂದ ಆಗೈತಿ. ಅದು ಹೊತ್ತಾಗಿ ಮಾಡಿ.
ಬ್ಯಾಳೆ ಬ್ಯಾಳೆ ತಗೊಂಡು ಉಳ್ಳಾಗಡ್ಡಿ ಬೆಳ್ಳುಳ್ಳಿ
ಊಟ ಸುಮಾರು ಆದ್ರೆ ಲೇಡೀಸ್ ಅದು ಹಾಕಿ.
ಖಂಡಿತ ಆಗ್ತತಿ.
ಏ ಯಾಕೆ?
ಊಟದ ಸಾರು ಅಂತ ಕೇಳಲ್ಲ.
ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡ್ತೀಯಲ್ಲ, ಆ ಟೈಪ್ ಮಾಡ್ಬೇಕು.
ಈ ವರ್ಷ ಏನು ಮಾಡಿದೆ ಇವತ್ತಾಗಿದ್ದ ಬೇಸಿಗೆ ಹೋಗಿದ್ದೆ, ಮತ್ತೆ ಮುಂದೆ ಚೇಂಜ್ ಮಾಡಿ.
ಅವನ ಬರತ್ತಿದ್ನ ಮತ್ತೆ ಶಿವಪ್ಪ.
ಮತ್ ನಮ್ ಸೊಸಿ ಅನ್ನ ನಾನು ಮುಂದಿರ್ಕೆ ಏ ನಿಮ್ಮ ಉಣ್ಣ ಕೇಳಿ ನಮ್ಮ ಕುಂತಾನಿ.
ನಮ್ಮ ಮನ್ಯಾಗ ಕಂಬಾರ ಏನ್ ರಾತ್ರಿ ಮಾಡಿದ್ರು ಮುಂಜಾನೆ ಕುಡಿದ್ರ ಎಲ್ಲಾ ನಮ್ಮ ಮನ್ಯಾಗ ಯಾಕೆ ತಿನ್ನಂಗಿಲ್ಲ ಅಂದ್ರೆ ಗಬ್ರಿನ ಕೊಟ್ಟು ತಗೊಂಡು ಹೋಗಿ ತಿಂತಿದ್ರು. ಆ ಕಂಬಾರ ಇಲ್ಲಿ ಈಗ.
ಕಂಬಾರ.
ಹೊಲ್ಕೊಂಡ್ ಹೋಗಿ ನಮ್ಮ ಮನಿಗ್ ಬರ್ತಿದ್ರು ಅವ್ರು, ಏನಾರ ಐತೆ ಮತ್ತ ಹೊಲ್ಕೊಟ್ಟೆ ಕಟ್ಕೊಂಡೋಗಿ ಕೊಡು ಅಂತೇಳಿ ಕಂಬಾರ.
ಲೋಚ ಇವರು.
ಚಂದ.
ಈಗ ಆಗ ನಂಗೆ ಇಲ್ಲ ಬಿಡ.
ಈಗ ಹಂಗಾರ ಅವ್ರು ಈಗ ನಾವು.
ನೋಡಿ ಫ್ರೆಂಡ್ಸ್, ಈಗ ಗಂಡು ಮಕ್ಕಳದು ಕೂಡ ಎಲ್ಲರದು ಊಟ ಆಯಿತು. ಹಾಗೆ ನಾವು ಕೂಡ ಈಗ ಊಟ ಮಾಡಬೇಕು. ನಮ್ಮಮ್ಮ, ನಾನು, ನನ್ನ ಮಕ್ಕಳು ಬಾಕಿ ಇದ್ದೀವಿ. ಹಾಗೆ ನೋಡಿರಿ ಫ್ರೆಂಡ್ಸ್, ಇಲ್ಲೇ ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಲ್ಲ, ಆ ಕಾರಣದಿಂದ ನಾವು ಬಸವಣ್ಣ ಮಣ್ಣಿನ ಬಸವಣ್ಣನ ಮಾಡಿದ್ವಲ್ಲ, ಆ ಬಸವಣ್ಣನ ಕೂಡ ಇಲ್ಲಿಟ್ಟು ಅಜ್ಜನ ಜೊತೆಗೆ ಪೂಜೆ ಮಾಡಿದ್ದೀವಿ. ನೋಡಿ, ಈ ರೀತಿಯಾಗಿ ಮಾಡಿದ್ದಾರೆ ನಮ್ಮ ಮನೆಯವರು ಬಸವಣ್ಣನ. ಬಸವಣ್ಣಗೂ ಕೂಡ ಪೂಜೆ ಮಾಡಿ ಈ ರೀತಿಯಾಗಿ ನಾವು ಇವತ್ತಿನ ಅಮಾವಾಸ್ಯೆ ಪೂಜೆನ ಮಾಡಿದ್ವಿ ನೋಡಿರಿ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಹೀಗೆ ಇರಲಿ ಫ್ರೆಂಡ್ಸ್ ಯಾವಾಗಲೂ ಕೂಡ. ದಿನಕ್ಕೆ ಸ್ವಲ್ಪ ಸಬ್ಸ್ಕ್ರೈಬರ್ ಕಡಿಮೆ ಆಗ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಬಾಯ್ ಎಲ್ರಿಗೂ.